ನಮಸ್ಕಾರ, ನೀವು ನೋಡ್ತಿದ್ದೀರಾ Kannada Nadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಕೋಲ್ಕತ್ತಾದ ಗಡಿಭಾಗದಲ್ಲಿ ಮಡಿದ ಬಳ್ಳಾರಿಯ ಹೆಮ್ಮೆಯ ಪುತ್ರ ವೀರ ಯೋಧನಿಗೆ ಅಂತಿಮ ನಮನ ಸಲ್ಲಿಸಿದ ಶ್ರೀರಾಮುಲು. ಮೂರನೇ ಬಾರಿ ಪ್ರಧಾನಿಯಾಗುವ ಹುಮ್ಮಸ್ಸಿನಲ್ಲಿ ನರೇಂದ್ರ ಮೋದಿ, ಗಣ್ಯರೊಂದಿಗೆ ತೆರಳಿ ವಾರಣಾಸಿಯಲ್ಲಿ ನಾಮಪತ್ರ ಸಲ್ಲಿಕೆ. ಬಳ್ಳಾರಿ ಹೃದಯ ಭಾಗದಲ್ಲಿ ನಡೆಯುತ್ತಿರುವ ಟವರ್ ಕಾಮಗಾರಿ ಪರಿಶೀಲನೆ ನಡೆಸಿ ಶೀಘ್ರ ಮುಗಿಸಲು ಸೂಚಿಸಿದ ಶಾಸಕ ಭರತ್ ರೆಡ್ಡಿ. ಕೋಲ್ಕತ್ತಾದ ನೂರ ನಲವತ್ತೈದನೇ ಬಟಾಲಿಯನ್ನಲ್ಲಿ ಬಿಎಸ್ಎಫ್ ಯೋಧರಾಗಿ ಸೇವೆ ಸಲ್ಲಿಸುತ್ತಿದ್ದ ಬಳ್ಳಾರಿಯ ಹೆಮ್ಮೆಯ ಪುತ್ರ ಕೆ ರಾಮಕೃಷ್ಣ ಅವರು ಕರ್ತವ್ಯದ ವೇಳೆ ಅಸುನೀಗಿದ್ದು, ಇಂದು ಅವರ ಪಾರ್ಥಿವ ಶರೀರಕ್ಕೆ ಜಿಲ್ಲಾಡಳಿತ ಸೇರಿದಂತೆ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಅಂತಿಮ ನಮನ ಸಲ್ಲಿಸಿದರು. ಕೋಲ್ಕತ್ತಾದ ನೂರ ನಲವತ್ತೈದನೇ ಬಟಾಲಿಯನ್ನಲ್ಲಿ ಬಿಎಸ್ಎಫ್ ಯೋಧರಾಗಿ ಸೇವೆ ಸಲ್ಲಿಸುತ್ತಿದ್ದ ಬಳ್ಳಾರಿಯ ಹೆಮ್ಮೆಯ ಪುತ್ರ ಕೆ ರಾಮಕೃಷ್ಣ ಅವರು ಕೋಲ್ಕತ್ತಾ ಬಾಂಗ್ಲಾದೇಶ ಗಡಿಭಾಗದಲ್ಲಿ ಕರ್ತವ್ಯ ನಿರತ ವೇಳೆ ಅಸುನೀಗಿದ್ದು, ಅವರ ಕುಟುಂಬ ಶೋಕ ಸಮುದ್ರದಲ್ಲಿ ಮುಳುಗಿದೆ. ಇನ್ನು ವೀರಯೋಧನ ಸಾವಿನ ಬಗ್ಗೆ ನಿಖರ ಮಾಹಿತಿ ತಿಳಿದಿಲ್ಲ. ಇನ್ನು ಮೃತರ ಪಾರ್ಥಿವ ಶರೀರವನ್ನ ಬೆಂಗಳೂರಿನಿಂದ ಬಿಎಸ್ಎಫ್ ವಾಹನದಲ್ಲಿ ಕರೆತಂದಿದ್ದು, ನಗರದ ಎಂಜಿ ರಸ್ತೆಯಿಂದ ಅವರ ಮನೆಯವರೆಗೆ ಮೆರವಣಿಗೆ ಮಾಡುವ ಮೂಲಕ ಮಡಿದ ವೀರಯೋಧನಿಗೆ ಗೌರವ ಸೂಚಿಸಲಾಯಿತು. ಅಂತೆಯೇ ಜಿಲ್ಲಾಡಳಿತದಿಂದ ಅಪರ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿ ಹೇಮಂತ್ ಕುಮಾರ್ ಸೇರಿದಂತೆ ಇನ್ನಿತರೆ ಅಧಿಕಾರಿ ವರ್ಗವು ಅಂತಿಮ ನಮನ ಸಲ್ಲಿಸಿ ಸರ್ಕಾರಿ ಗೌರವಗಳೊಂದಿಗೆ ವಿಧಿವಿಧಾನ ನೆರವೇರಿಸಲು ಅನುವು ಮಾಡಿಕೊಡಲಾಯಿತು.
ಇನ್ನು ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಭೇಟಿ ನೀಡಿ ಮೃತ ಯೋಧನ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆದು ಗೌರವ ನಮನ ಸಲ್ಲಿಸಿದರು. ಈ ಬಗ್ಗೆ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿದ ಗಣ್ಯರು ಏನ್ ಹೇಳಿದ್ದಾರೆ ನೋಡಿ.
ಕರುನಾಡಿನ ಬಂಧುಗಳಿಗೆ ಒಂದು ದುಃಖದ ಸಂಗತಿ.
ಮ್ಯಾಗಿಡಿ ಮ್ಯಾಗಿಡಿ.
ಯಾಕಂದ್ರೆ ಇವತ್ತು ನಮ್ಮ ಬಿ ಎಸ್ ಎಫ್ ಯೋಧರು ಏನು ಪಶ್ಚಿಮ ಬಂಗಾಳ ಬಾರ್ಡರ್ಗಳಲ್ಲಿ ಇವರು ಏನು ಬಿ ಎಸ್ ಎಫ್ ಯೋಧರಾಗಿ ಕೆಲಸ ಮಾಡ್ತಾ ಇದ್ರು, ಹತ್ತತ್ರ ಇಪ್ಪತ್ತೇಳು ವರ್ಷಗಳ ಕಾಲ, ಇಪ್ಪತ್ಮೂರು ವರ್ಷಗಳ ಕಾಲ ರಾಮಕೃಷ್ಣ ಅವರು ಅಲ್ಲಿ ಬಾರ್ಡರ್ದಲ್ಲಿ ಬಿ ಎಸ್ ಎಫ್ ಯೋಧರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಯಾವ ರೀತಿಯಲ್ಲಿ ಆಗಿದೆ ಅನ್ನಂತ ವಿಚಾರದ ಬಗ್ಗೆ ಅಷ್ಟು ಸ್ಪಷ್ಟನೆ ಯಾರು ಕೂಡ ಇಲ್ಲ ಇಲ್ಲಿ ತನಕ ಕೂಡ. ಅದರಲ್ಲಿ ನಮ್ಮ ರಾಮಕೃಷ್ಣ ಯೋಧರು ಮೃತಪಟ್ಟಿದ್ದಾರೆ. ಅವ್ರಿಗೆ ಅವರ ಧರ್ಮಪತ್ನಿ ಆದಂತ ಸುನೀತಾ ಅವರು, ಅದೇ ರೀತಿ ಅವ್ರ ಮಗ ಆದಂತ ಕಿಶೋರ್ ಅವರು, ಅವ್ರ ಮಗಳಾದಂತ ಸುಪ್ರಿಯಾ ಅವರು, ನಂತರ ಅವರ ಸೋದರರು ರಾಮಾಂಜನೇಯಲು ಮತ್ತು ಇನ್ನೊಬ್ಬ ಸೋದರರಾದಂತ ಐದು ಜನ ಸೋದರರಿದ್ದಾರೆ. ಎಲ್ಲರೂ ಕೂಡ ಆ, ಸೇವೆಯಲ್ಲಿ, ಅಂದ್ರೆ ಅವರು ದೇಶ ಸೇವೆಯಲ್ಲಿ ತೊಡಗಿದ್ದಾರೆ. ಒಬ್ರು ಪೊಲೀಸ್ ಆಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ, ಒಬ್ರು ಸಮಾಜ ಸೇವೆಯಲ್ಲಿ ಕೂಡ ಕೆಲಸವನ್ನು ಮಾಡ್ಕೊಂತ ಬರ್ತಾ ಇದ್ದಾರೆ. ಇವ್ರ ಕುಟುಂಬದ ಬಗ್ಗೆ ಮುಂಚೆಯಿಂದ ಕೂಡ ದೇಶದ ಬಗ್ಗೆ ಒಂದು ಭಾವನೆ, ಒಂದು ಪ್ರೀತಿ, ಅಭಿಮಾನ. ಹಂಗಾಗಿ ಮೊದಲನೇ ಮಗ ಆದಂತ ಸನ್ಮಾನ್ಯ ರಾಮಕೃಷ್ಣ ಅವರು, ಲಾಸ್ಟ್ ಮಗ ಆದಂತ ರಾಮಕೃಷ್ಣ ಅವರು ಅಲ್ಲಿ ಆ ಬಿ ಎಸ್ ಎಫ್ ದಲ್ಲಿ ಇಪ್ಪತ್ಮೂರು ವರ್ಷಗಳ ಕಾಲ ಸೇವೆ ಮಾಡಿದ್ದಾನೆ. ಹಂಗಾಗಿ ನಿನ್ನೆ ನಮ್ಗೆ ಮೊನ್ನೆ ಮೊನ್ನೆ ನಮಗೆ ಗೊತ್ತಾಯ್ತು, ಸಾಯಂಕಾಲ ಐದುವರೆಗೆ ಹಿಂಗ ಅವ್ರು ಮೃತಪಟ್ಟಿದ್ದಾರೆ ಅನ್ನೋಂಥ ವಿಚಾರ ಗೊತ್ತಾದ ತಕ್ಷಣ ಅವ್ರ ಕುಟುಂಬಸ್ಥರೆಲ್ಲ ಕೂಡ ಬಹಳಷ್ಟು ಆತಂಕವಾಗಿದ್ದರು. ನಮ್ಮ ಭಾಗದಲ್ಲಿದ್ದಂಥ ಎಲ್ಲ ಜನರು ಕೂಡ ಬಹಳಷ್ಟು ನೋವು ಪಟ್ಟಿದೆ. ಯಾಕಂದ್ರೆ ಇವತ್ತು ದೇಶ ಕಾಯುವಂತ ಸೈನಿಕರು ಇರೋ ಕಾರಣ, ಬಿ ಎಸ್ ಎಫ್ ಯೋಧರು ಇರೋ ಕಾರಣ ನಾವು ಇವತ್ತು ಶಾಂತಿಯಿಂದ ಇವತ್ತು ನಾವು ಜೀವನವನ್ನು ಮಾಡ್ತಾ ಇದ್ವಿ. ನಮ್ಮ ದೇಶದ ಸಲುವಾಗಿ ಅವ್ರ ಜೀವನನೇ ಮುಡುಪಾಗಿಟ್ಟಿರುವಂತ ಇವತ್ತು ನಮ್ಮ ರಾಮಕೃಷ್ಣದವರು ಅವರು ನಮ್ಮನ್ನೆಲ್ಲರನ್ನು ಬಿಟ್ಟು ಅಗಲಿದ್ದಾರೆ. ಯಾಕಂದ್ರೆ ವಿಶೇಷವಾಗಿ ಅವ್ರ ಕುಟುಂಬದಲ್ಲಿ ಮಕ್ಕಳು ಸುಪ್ರಿಯಾ ಮತ್ತು ಕಿಶೋರ್ ಅವರು ಬಹಳ ಸಣ್ಣ ಮಕ್ಕಳು. ಅವ್ರೇನೋ ಮೊನ್ನೆನೋ ಮನೆ ಕೂಡ ಕಟ್ಕೊಂಡಿದ್ದಂತೆ, ಹೋಗ್ಬೇಕು ಅಂದ್ಕೊಂಡಿದ್ದಂತೆ ಬೇರೆ ಮನೆಗೆ. ಪಾಪ ಇಷ್ಟಾದ ನಂತರ ಬಹಳ ದುಃಖಿತರಾಗಿದ್ದಾರೆ. ಯಾಕಂದ್ರೆ ಅವ್ರ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿಷ್ಟೇ, ಈ ದೇಶದಲ್ಲಿದ್ದಂಥ ಜನರು ಇವತ್ತು ಸುಖ, ಶಾಂತಿ, ಸಮೃದ್ಧಿ ಅಂದ್ರೆ ಎಲ್ಲ ಇಂದ ಕೂಡ ನೆಮ್ಮದಿಯಾಗಿರ್ಬೇಕಂದ್ರೆ ಕೇವಲ ಸೈನಿಕರು ಮಾತ್ರ. ಹಂಗಾಗಿ ಇವತ್ತು ನಮ್ಮ ರಾಮಕೃಷ್ಣ ಅವರು ನಮ್ಮಿಂದ ಅಗಲಿದ್ದಾರೆ. ಹಾಗಾಗಿ ಅವ್ರ ಕುಟುಂಬದಿಂದ ಬಹಳಷ್ಟು ನೋವನ್ನು ಕೂಡ ಪಡೀತಿದ್ದಾರೆ. ಆ ಭಗವಂತ ಮಕ್ಕಳಿಗೆ ಮತ್ತು ಕಿಶೋರ್ಗೆ, ಸುಪ್ರಿಯಾ ಅವ್ರಿಗೆ, ಅವರು ಹೆಣ್ಣು ಮಕ್ಕಳಾದಂಥ ಸುನೀತಮ್ಮನವ್ರಿಗೆ, ಅವ್ರು ಏನು ಅಗಲಿದಾರ ಅವ್ರನ್ನ ತಡೆಯಂತ ಶಕ್ತಿ ಭಗವಂತ ಕೊಡ್ಲಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಹಂಗಾಗಿ ಏನು ಸರ್ಕಾರದ ಗೌರವದೊಂದಿಗೆ ಏನು ಪ್ರೋಟೋಕಾಲ್ ಮುಖಾಂತರ ಅವ್ರಿಗೆ ಆ ಇದು ಆ ಶ್ರದ್ಧಾಂಜಲಿ ಅಂತ ಸಲ್ಲಿಸಬೇಕಾಗುತ್ತೆ, ಆ ಶ್ರದ್ಧಾಂಜಲಿ ಅಂತ ಸಲ್ಲಿಸಂತ ಕೆಲಸ ಆಗುತ್ತೆ.
ನಿಮಗೆ ಗೊತ್ತಿರೋ ಹಾಗೆ ಆ, ಈ ದಿನ ನಮ್ಮ ಶ್ರೀ ರಾಮಕೃಷ್ಣ ಅಂತ ಹೇಳ್ಬಿಟ್ಟು ಅವರು ಇಂಡಿಯಾ ಇದರಲ್ಲಿ ಭಾರತೀಯ ಸೇನೆಯಲ್ಲಿ ಅವರು ಸೇವೆ ಸಲ್ಲಿಸ್ತಾ ಇದ್ರು. ಹೆಡ್ ಕಾನ್ಸ್ಟೇಬಲ್ ಆಗಿ ಇಂಡಿಯಾ ಮತ್ತು ಬಾಂಗ್ಲಾದೇಶ್ ಮಧ್ಯ ಬಾರ್ಡರಲ್ಲಿ ವರ್ಕ್ ಮಾಡ್ತಾ ಇದ್ರು. ಸೊ ಡ್ಯೂಟಿಲಿರುವಾಗ ತೀರ್ಕೊಂಡಿದ್ದು ಆ, ಖಚಿತವಾಗಿದೆ. ಮತ್ತು ಆ, ಅವರಿಗೆ ಏನು ನಾವು ಸರ್ಕಾರದಿಂದ ಸೌಲಭ್ಯಗಳು ತರಬೇಕು ಮತ್ತು ಅವರಿಗೆ ಸಕಲ ಸರ್ಕಾರಿ ಮರ್ಯಾದೆಯೊಂದಿಗೆ ನಾವು ಅವರಿಗೆ ಇವತ್ತು ಏನು ಟ್ರಿಬ್ಯೂಟನ್ನು ಕೊಡಬೇಕು, ಅದನ್ನು ನಾವು ಮಾಡ್ತಾ ಇದ್ದೀವಿ ಜಿಲ್ಲಾಡಳಿತ ಜಿಲ್ಲಾಡಳಿತ ಪರವಾಗಿ.
Ballari ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಬಳ್ಳಾರಿಯ ಹೃದಯ ಭಾಗದಲ್ಲಿರುವ ಗಡಗಿ ಚೆನ್ನಪ್ಪ ವೃತ್ತದಲ್ಲಿ ಕ್ಲಾಕ್ ಟವರ್ ಅಭಿವೃದ್ಧಿ ಕಾಮಗಾರಿಯನ್ನ ಶಾಸಕ ನಾರಾ ಭರತ್ ರೆಡ್ಡಿಯವರು ಪರಿಶೀಲಿಸಿದರು. Ballari ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಬಳ್ಳಾರಿಯ ಹೃದಯ ಭಾಗದಲ್ಲಿರುವ ಗಡಗಿ ಚೆನ್ನಪ್ಪ ವೃತ್ತದಲ್ಲಿನ ಕ್ಲಾಕ್ ಟವರ್ ಅಭಿವೃದ್ಧಿ ಕಾಮಗಾರಿಯು ಕಳೆದ ಒಂದು ವರ್ಷಕ್ಕೂ ಮೇಲ್ಪಟ್ಟು ನಡೆಯುತ್ತಿದ್ದು ಇನ್ನೂ ಪೂರ್ಣಗೊಂಡಿಲ್ಲ. ವೃತ್ತದ ಸುತ್ತ ಅಗಲೀಕರಣ ಕಾಮಗಾರಿಯು ಬಾಕಿ ಇದ್ದು, ಮಹಾನಗರ ಪಾಲಿಕೆಯ ವ್ಯಾಪ್ತಿಗೆ ಬರುವ ವಾಣಿಜ್ಯ ಮಳಿಗೆಗಳ ಸಂಕೀರ್ಣವನ್ನು ತೆರವುಗೊಳಿಸುವ ಬಗ್ಗೆ ಮಹಾನಗರ ಪಾಲಿಕೆಯ ಆಯುಕ್ತ ಖಲೀಲ್ ಸಾಬ್ ಹಾಗೂ ಗುತ್ತಿಗೆದಾರರೊಂದಿಗೆ ಚರ್ಚಿಸಿದ ಶಾಸಕ ನಾರಾ ಭರತ್ ರೆಡ್ಡಿಯವರು ಕಾಮಗಾರಿಯನ್ನ ಶೀಘ್ರ ಪೂರ್ಣಗೊಳಿಸುವಂತೆ ಸೂಚಿಸಿದರು. ಈಶಾನ್ಯ ಪದವೀಧರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ ಬಳ್ಳಾರಿಯ ನಾರಾ ಪ್ರತಾಪ್ ರೆಡ್ಡಿಯವರು ಇಂದು ಕಲಬುರಗಿಯ ಚುನಾವಣಾಧಿಕಾರಿ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು.
Ballari ಟೈಗರ್ ನಾರಾ ಪ್ರತಾಪ್ ರೆಡ್ಡಿ ಅಣ್ಣನವರಿಗೆ, ನಾರಾ ಪ್ರತಾಪ್ ರೆಡ್ಡಿ ಅಣ್ಣನವರಿಗೆ, ನಾರಾ ಪ್ರತಾಪ್ ರೆಡ್ಡಿ ಅಣ್ಣನವರಿಗೆ, ನಾರಾ ಪ್ರತಾಪ್ ರೆಡ್ಡಿ ಅಣ್ಣನವರಿಗೆ.
ಜೂನ್ ತಿಂಗಳ ಮೂರರಂದು ನಡೆಯಲಿರುವ ಪದವೀಧರ ಕ್ಷೇತ್ರದ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ಬಳ್ಳಾರಿಯ ನಾರಾ ಪ್ರತಾಪ್ ರೆಡ್ಡಿಯವರು ಇಂದು ಕಲಬುರಗಿಯಲ್ಲಿ ಬೃಹತ್ ಮೆರವಣಿಗೆ ಮೂಲಕ ಚುನಾವಣಾಧಿಕಾರಿ ಕಚೇರಿಗೆ ತೆರಳಿ ತಮ್ಮ ನಾಮಪತ್ರವನ್ನ ಸಲ್ಲಿಸಿದರು. ಈ ವೇಳೆ ಪ್ರತಾಪ್ ರೆಡ್ಡಿ ಅವರಿಗೆ ಬೆಂಬಲ ಸೂಚಿಸಿದ ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ಸೇರಿದಂತೆ ಆಪ್ ಮುಖಂಡರು, ಕಮ್ಯುನಿಸ್ಟ್ ಪಕ್ಷದ ಮುಖಂಡರು ಹಾಗೂ ಅಪಾರ ಬೆಂಬಲಿಗರು ಸಾಥ್ ನೀಡಿದರು. ಪ್ರಧಾನಿ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಉತ್ತರ ಪ್ರದೇಶದ ವಾರಣಾಸಿಯಿಂದ ನಾಮಪತ್ರ ಸಲ್ಲಿಸಿದ್ದಾರೆ. ಇಂದು ಬೆಳಗ್ಗೆ ಕಾಲಭೈರವನ ದರ್ಶನ ಪಡೆದ ಪ್ರಧಾನಿ ನರೇಂದ್ರ ಮೋದಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಉತ್ತರ ಪ್ರದೇಶದ ವಾರಣಾಸಿಯಿಂದ ಸ್ಪರ್ಧೆ ಮಾಡುತ್ತಿದ್ದು, ಈ ನಿಟ್ಟಿನಲ್ಲಿ ಇಂದು ಚುನಾವಣಾಧಿಕಾರಿ ಕಚೇರಿಗೆ ತೆರಳಿ ತಮ್ಮ ನಾಮಪತ್ರವನ್ನ ಸಲ್ಲಿಕೆ ಮಾಡಿದರು. ಕಳೆದ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಧಾನಿ ಮೋದಿ ಇಲ್ಲಿಂದಲೇ ಗೆದ್ದು ಪ್ರಧಾನಿ ಹುದ್ದೆಗೆ ಏರಿದ್ದರು ಎಂಬುದು ವಿಶೇಷ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗುಜರಾತ್ ಮುಖ್ಯಮಂತ್ರಿಯಾಗಿ ಮೊಟ್ಟ ಮೊದಲ ಬಾರಿಗೆ ನರೇಂದ್ರ ಮೋದಿ ನಾಮಪತ್ರ ಸಲ್ಲಿಸಲು ಬಂದಿದ್ದರು.
ಬಿಜೆಪಿ ಭಾರಿ ಬಹುಮತ ಪಡೆದ ನಂತರ ದೇಶದ ಪ್ರಧಾನಿಯಾದರು. ಅಂತೆಯೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿಯೂ ಪ್ರಧಾನಿ ನರೇಂದ್ರ ಮೋದಿ ವಾರಣಾಸಿ ಲೋಕಸಭಾ ಕ್ಷೇತ್ರದಿಂದ ತಮ್ಮ ಉಮೇದುವಾರಿಕೆಯನ್ನ ಸಲ್ಲಿಸಿ ಗೆಲುವು ದಾಖಲಿಸುವಲ್ಲಿ ಯಶಸ್ವಿಯಾಗಿದ್ದರು. ಈ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದ ಯೋಗಿ ಆದಿತ್ಯನಾಥ್ ಸೇರಿದಂತೆ ಇನ್ನಿತರೆ ಪ್ರಮುಖರು ಪ್ರಧಾನಿಯವರಿಗೆ ಸಾಥ್ ನೀಡಿದರು. ನಮ್ಮಲ್ಲಿ ಒಳಜಗಳ ಇಲ್ಲ, ಹಾಗಾಗಿದ್ದರೆ ಲೋಕಸಭಾ ಚುನಾವಣೆಯಲ್ಲಿ ಒಗ್ಗಟ್ಟಿನಿಂದ ಕೆಲಸ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು. ಕಾಂಗ್ರೆಸ್ ಪಕ್ಷದಲ್ಲಿ ಅಂತರ್ಜಗಳವಾಗಿ ಸರ್ಕಾರ ಪತನವಾಗಲಿದೆ ಎಂದು ಬಿಜೆಪಿ ನಾಯಕರು ಹೇಳಿಕೆ ನೀಡಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಿದ್ದರಾಮಯ್ಯನವರು, ಬಿಜೆಪಿಯವರು ರಾಜಕೀಯವಾಗಿ ಹೇಳಿಕೆ ನೀಡುತ್ತಿದ್ದಾರೆ. ನಮ್ಮ ಪಕ್ಷದಲ್ಲಿ ಉತ್ತಮ ವಾತಾವರಣವಿದೆ. ಪರಿಷತ್ ಚುನಾವಣೆಯ ವಾತಾವರಣ ಉತ್ತಮವಾಗಿದ್ದು, ಈ ಬಾರಿ ಕಾಂಗ್ರೆಸ್ ಪಕ್ಷ ಚುನಾವಣೆಯನ್ನ ಗಂಭೀರವಾಗಿ ಪರಿಗಣಿಸಿದೆ. ಅದಕ್ಕಾಗಿ ಅಭ್ಯರ್ಥಿಗಳನ್ನ ಆರು ತಿಂಗಳು ಮುಂಚಿತವಾಗಿಯೇ ಆಯ್ಕೆ ಮಾಡಲಾಗಿತ್ತು. ಅಭ್ಯರ್ಥಿಗಳಿಗೆ ಸಮಯ ಸಿಕ್ಕು ಮತದಾರರನ್ನ ಭೇಟಿಯಾಗಲು ಅವಕಾಶ ದೊರೆಯಿತು. ಇನ್ನು ಇಂದು ಪದವೀಧರ ಕ್ಷೇತ್ರದ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಕೆ ವೇಳೆ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಸಚಿವರು ಮತ್ತಿತರೆ ಮುಖಂಡರು ಉಪಸ್ಥಿತರಿದ್ದರು. ಇದಾಗಿತ್ತು ಇಂದಿನ Kannada Nadu news. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.